ಗೊತ್ತಿಲ್ಲ ನನಗೆ. ನಾನು ಕೂಡ ಕೇಳಿದ್ದೇನೆ ನಿಮಗೆ, ಯಾವ ಉದ್ದೇಶಕ್ಕಾಗಿ ಕರೆದಿದ್ದಾರೆ, ಕರೀತಾ ಇದ್ದಾರೆ ಅಂತ ಗೊತ್ತಿಲ್ಲ. ಪಕ್ಷದ ಸಂಘಟನೆ ಬಗ್ಗೆ ಮಾತಾಡ್ಬೋದು ಅಂತ ನಾನು ಊಹೆ ಮಾಡ್ಕೊಂಡಿದ್ದೇನೆ. ಯಾಕೆಂದರೆ ಮುಂದೆ ಚುನಾವಣೆಗಳು ಕೂಡ ಬರ್ತಾ ಇದೆ, ಲೋಕಲ್ ಬಾಡಿ ಎಲೆಕ್ಷನ್ಸ್ಗಳು ಬರುವಂಥದ್ದಿದೆ. ಪಕ್ಷ ಸಂಘಟನೆ ವಿಚಾರದಲ್ಲಿ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಸರ್, ಅಷ್ಟು ಸತಿ ಎಲ್ಲಾ warning ಕೊಟ್ಟರು ಮತ್ತೆ ಮತ್ತೆ MLAಗಳು ಮಾತಾಡ್ತಾನೆ ಇದ್ದಾರೆ.
ಅಲ್ಲ, BR Patil Raju Kage ಅವರು ಕರೆದಿದ್ದಾರೆ.
Ramanagara Iqbal again is commented, 2 ತಿಂಗಳಾದ್ಮೇಲಿಂದ DK CM ಆಗ್ತಾರೆ. ಈ ಇದಕ್ಕೇನು ಕೊನೆನೇ ಇಲ್ವಾ ಸರ್?
ಇಲ್ಲ, ಬಹುಶಃ ಈಗ ಇವತ್ತು ಮಾನ್ಯ ಸುರ್ಜೇವಾಲ ಅವರು ಮಾತಾಡುವಾಗ ಹೇಳ್ಬೋದು, ಅದನ್ನು ಕಟ್ಟುನಿಟ್ಟಾಗಿ ಹೇಳ್ಬೋದು ಅಂತ ಕಾಣಿಸುತ್ತೆ.
ಅಲ್ಲ ಸರ್, ಈಗ BR Patil Raju Kage ಅವರು ಕೂಡ ಕರೆದಿದ್ದಾರೆ. ಅಂದ್ರೆ ಯಾರು ಅದನ್ನ ನಿಯಂತ್ರಣ ಮಾಡ್ಬೇಕಾಯ್ತು ಸ್ಟೇಟ್ ಅಲ್ಲಿ, CM, DCM, ರಾಜ್ಯ ನಾಯಕರು ಎಲ್ಲರೂ ಕೂಡ ಈ ತರ ಮಾತಾಡಬಾರ್ದು ಅಂತ ಕಂಟ್ರೋಲ್ ಮಾಡ್ಬೇಕು. ಈಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಕಂಟ್ರೋಲ್ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕಾಂಗ್ರೆಸ್ ಸರ್ಕಾರದಲ್ಲಿ.
ಇಲ್ಲ, ಕೆಲವು ಸಂದರ್ಭದಲ್ಲಿ ಹೈಕಮಾಂಡ್ನವರು ಮಧ್ಯಪ್ರವೇಶ ಅಂದರೆ ಅವರ ಕೆಲಸ ಅಲ್ವಾ ಅದು. ಹೈಕಮಾಂಡ್ನವರು ಏನಾದರೂ ಇಲ್ಲಿ ರಾಜ್ಯಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡು ಬಂದಾಗ ಅದನ್ನು ಸರಿಪಡಿಸೋದು, ಅವರು ಸೂಚನೆ ಕೊಡೋದು ಅವ್ರು ಮಾಡೇ ಮಾಡ್ತಾರೆ, ಯಾವಾಗೂ ಮಾಡ್ತಾರೆ. ಈಗ ನಾವೆಲ್ಲ ಹಿಂದೆ ಕೃಷ್ಣ ಸಾಹೇಬ್ರ ಜೊತೆಯಲ್ಲಿ, ಮೊಯ್ಲಿ ಅವ್ರ ಜೊತೆಯಲ್ಲಿ ಎಲ್ಲ ಮಂತ್ರಿಗಳಾಗಿದ್ದಾಗ ಅವರು ಒಂದು ರಿವ್ಯೂ ಮಾಡೋರು. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಗುಲಾಂ ನಬಿ ಆಜಾದ್ ಅವರು ಇನ್ಚಾರ್ಜ್ ಇದ್ದರು. ನಮ್ಮನ್ನೆಲ್ಲ ಪ್ರತಿ ಇಲಾಖೆ ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಏನು ಪ್ರೋಗ್ರೆಸ್ ಮಾಡಿದ್ದೀರಾ ಅಂತ ಹೇಳಿ ನಮ್ಮನ್ನೆಲ್ಲ ನೋಟ್ಸ್ಗಳು ಕೊಡಿ ಅಂತ ಹೇಳಕ್ಕೆ ಕೂಡ ಕೇಳಿದರು. ಹಾಗೆ ಬರ್ತಾ ಇದು ಹೈಕಮಾಂಡು ನಮಗೆಲ್ಲ ಅವರೇ ತಾನೇ ಮಾರ್ಗದರ್ಶನ ಕೊಡೋರು ಹೈಕಮಾಂಡ್ನವರೇ, ಹಾಗಾಗಿ ಮಾಡ್ತಾ ಇರ್ತಾರೆ.
ಅಲ್ಲ, ಈಗ ಅವ್ರು ಎಂಟ್ರಿ ಆಗ್ತಿದ್ದಂಗೆ ಸಹಜವಾಗಿ ಪ್ರಶ್ನೆ ಹೇಳುತ್ತೆ ಸರ್, CM ಶಾಸಕರನ್ನ ಕಂಟ್ರೋಲ್ ಇಟ್ಕೊಂಡಿಲ್ಲ, ಹಿಡಿತ ತಪ್ಪಿದೆ, ಆಡಳಿತ ಹಳಿ ತಪ್ಪಿದೆ, ಈ ತರ ಚರ್ಚೆ ಎಲ್ಲ ಶುರುವಾಗ್ಬಿಡುತ್ತೆ.
ಆ ರೀತಿ ಏನಿಲ್ಲ, ಆ ರೀತಿ ಅನ್ಕೋಬಾರ್ದು ನಾವು, ಆ ರೀತಿ ಅನ್ಕೋಬಾರ್ದು.
ಗ್ರಿಪ್ ಇಲ್ಲ ಸಿಎಂಗೆ.
ಅವರು ಸಪ್ಲಿಮೆಂಟ್ ಮಾಡ್ತಾರೆ. ಹೈಕಮಾಂಡ್ನವರು ಬಂದಾಗ ಒಂದು ರೀತಿಯಲ್ಲಿ ಶಿಸ್ತು ಮತ್ತೊಂದು ಪ್ರೋಗ್ರೆಸ್ಸು ಇವೆಲ್ಲ ಒಂದು ರಿವ್ಯೂ ಮಾಡಿದಾಗ ನಾವು ಎಲ್ಲಿದ್ದೇವೆ, ಹೇಗೆ ಆಡಳಿತ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ಅರಿವಾಗುತ್ತೆ, ಅವ್ರಿಗೂ ಗೊತ್ತಾಗುತ್ತೆ. ಅದಕ್ಕಾಗಿ ಮಾಡ್ತಾರೆ.
ಕೆಲವು ಸಚಿವರು ಸಹಕಾರ ಕೊಡ್ತಾ ಇಲ್ಲ ಅಂತ.
ಸಚಿವರ ಜೊತೆ ಏನ್ ಮೀಟಿಂಗ್ ಇಲ್ಲ?
ಸಚಿವರದ್ದು ಗೊತ್ತಿಲ್ಲ. ನಾನು ಸಮಯ ಕೇಳಿದ್ದೇನೆ. ನನಗೆ ಮಧ್ಯಾಹ್ನ ಸಾಯಂಕಾಲ 1ನೇ ತಾರೀಕು 2ನೇ ತಾರೀಕು ಇರ್ತಾರಂತೆ.
3 ದಿನ
ಇರುವಾಗ ಮಾತಾಡೋದು.
ಯಾವ ವಿಚಾರ?
ಏನು ಸಮಯ ಕೇಳಿರೋ ವಿಶೇಷ ಸರ್? ಹೌದು ಸರ್.
ನಂದು ಪರ್ಸನಲ್,
SC ST dinner ಏನು ಹಂಗೆ ಉಳಿದು ಬಿಡುತ್ತಲ್ಲ ಸರ್, ಏನಾದ್ರು ಅದು
ನಂದೇನು ಆ ಥರ ಏನಿಲ್ಲಪ್ಪ. ನಾನು
ಅದೇನ್ ಮತ್ತೆ ಪ್ಲಾನ್ ಆಗ್ಲಿಲ್ವಾ ಸರ್?
ಡಿನ್ನರ್ ಮೀಟಿಂಗ್ ಅನುಮತಿ ಸರ್.
ಯಾಕೆಂದ್ರೆ ನೀವು ಸಿಎಂ
ಇಲ್ಲ, ನೀವು ಹೇಳ್ತಾನೆ ಇರ್ತೀರ ಹಂಗೆ.
ಅಲ್ಲ ಸರ್, ಪ್ರೀಮಿಯರ್ ಮೀಟಿಂಗ್ ಏನಾದ್ರು ಮತ್ತೆ ಏನಾದ್ರು ಮಾಡ್ಬೇಕು ಅನ್ನೋ ವಿಚಾರ.
ಗೊತ್ತಿಲ್ಲ ಅದೆಲ್ಲ ಏನಿದೆ.
ಇವತ್ತು ನೀವು ಟೈಮ್ ಕೇಳಿರೋದು CM DCM ಇಲ್ಲದೆ ಕೇಳ್ತಾ ಇದ್ರಿ ಅಲ್ಲ ಸರ್, ಅದಕ್ಕೆ.
ಇವಾಗ ಎಲ್ಲೋಗಿದ್ದಾರೆ?
ಮೈಸೂರು.
ಬರ್ತಾರೆ, ಮೈಸೂರಿಗೆ ಹೋದ್ರೆ ಮೈಸೂರು ಏನು ರಾಜ್ಯ ಬಿಟ್ಟು ಹೋಗಿದ್ದಾರೆ? ಇಲ್ಲೇ ಇರ್ತಾರೆ, ಸಾಯಂಕಾಲ ಬರ್ತಾರೆ. ನಾನು ಕೇಳಿರೋದು ನಾಳೆ, ನಾಡಿದ್ದು ಏನೋ.